ಮಿಸ್ಕ್ಯಾರೇಜ್ ಆಗ್ತಾ ಇದೆ, ದುಡ್ಡನ್ನ ಸೇವಿಂಗ್ಸ್ ಮಾಡಿ ಮನೆ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ ಮಧ್ಯಾಹ್ನ ಸುಮಾರು 12:45 ಆಗ್ತಾ ಇತ್ತು. vlog ಅನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಇವತ್ತು ಊಟಕ್ಕೆ ಪುಳಿಯೋಗರೆ ಮಾಡೋಣ ಅಂತ ತುಂಬಾ ದಿನಗಳಾಗಿತ್ತು ಪುಳಿಯೋಗರೆ ಮಾಡ್ದೇನೆ. ಹಾಗೆ ಪ್ರತಿದಿನ ಅನ್ನ ಸಾರು ತಿಂದು ನನ್ಗೂ ಕೂಡ ಬೇಜಾರ್ ಬಂದಿತ್ತು. ಹಾಗಾಗಿ ಏನಾದ್ರೂ ರೈಸ್ ಐಟಮ್ ಮಾಡೋಣ ಅಂತ ಅನ್ಕೊಂಡೆ. ಪಲಾವ್ ಮಾಡ್ಬೇಕಂತಂದ್ರೆ ಈ ಬಟಾಣಿ ಕಾಳೆಲ್ಲ ಹಿಂದಿನ ದಿನನೇ ನೆನೆ ಹಾಕ್ಬೇಕಾಗಿತ್ತು. ಹಾಗಾಗಿ ಕ್ವಿಕ್ ಆಗಿ ಅಂದ್ರೆ ಏನಾದ್ರೂ ರೈಸ್ ಐಟಮ್ ಮಾಡ್ಕೊಳ್ಬೇಕು ಅಂತಂದ್ರೆ ಈ ಪುಳಿಯೋಗರೆ <laughs> ಮಾಡ್ಕೊಂಡ್ ಬಿಡ್ಬೋದು. ಪುಳಿಯೋಗರೆ ಪ್ಯಾಕೆಟ್ ಅನ್ನ ನಾನು ರೆಡಿಮೇಡೇ ತಗೊಳ್ಳೋದು, ಅಂಗಡಿಯಿಂದಾನೇ ತರೋದು. ಇವತ್ತು GRB ತಂದಿದ್ದೆ. GRB ಇಲ್ಲ ಅಂತಂದ್ರೆ ಸ್ಪರ್ಶ ಅವ್ರದ್ದು ಎರಡೇ ನಾನು ಉಪಯೋಗಿಸೋದು. ನನ್ಗೆ MTR ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಪುಳಿಯೋಗರೆ ಕೂಡ ರೆಡಿ ಆಯ್ತು. ಹಾಗೆ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನ್ ನೀಟ್ ಮಾಡ್ಕೊಂಡ್ರೆ ಆಯ್ತು. ಸಣ್ಣ ಊರಿನಲ್ಲೇ ಹಾಗೆ ಬಿಟ್ಟಿದ್ದೆ ಸ್ವಲ್ಪ ಹೊತ್ತು. ಹಾಗೆ ಹಾಲಿಗೆ ಬಂದೆ. ಸೋಫಾ ಕವರ್ ಎಲ್ಲ ಆಚೆ ಈಚೆ ಆಗಿತ್ತು, ಸ್ವಲ್ಪ ನೀಟಾಗಿ ಹಾಕೋಣ ಅಂತ ನೀಟಾಗಿ ಸೋಫಾಗೆ ಕವರ್ ಹಾಕಿದ್ದಾಯ್ತು. ಹಾಗೆ ಕೆಳಗಡೆ ಹೋಗ್ತಾ ಇದ್ದೀನಿ. ನನ್ಗೆ ಸ್ವಲ್ಪ ನ್ಯೂಸ್ ಪೇಪರ್ ಬೇಕಾಗಿತ್ತು, ನ್ಯೂಸ್ ಪೇಪರ್ ತರೋದಕ್ಕೆ ಅಂತ ಕೆಳಗಡೆ ಹೋಗ್ತಾ ಇರೋದು. ಹಾಗೆ ತಗೊಂಡ್ ಬಂದೆ. ಈ ದೋಸೆ ತವಾ ಕೆಳಗಡೆ ಎಲ್ಲ ಸ್ವಲ್ಪ ನ್ಯೂಸ್ ಪೇಪರ್ ಚೇಂಜ್ ಮಾಡ್ಬೇಕಾಗಿತ್ತು. ಹಾಗಾಗಿ
ಒಂದೆರಡು ಕಾಮೆಂಟ್ ಇದೆ, ಆನ್ಸರ್ ಮಾಡೋಣ ಅಂತ ಬಂದು ಕೂತಿದ್ದೀನಿ. ದಿನೇಶ್ ಕುಮಾರ್ ಅವರು ಕಾಮೆಂಟ್ ಹಾಕಿದ್ದಾರೆ. ಈ ಕಾಮೆಂಟ್ ಅನ್ನ ನಾನು ಅವಾಗವಾಗ ನೋಡ್ತಾ ಇರ್ತೀನಿ. ಇವರೇನ ಅಥವಾ ಬೇರೆ ಬೇರೆಯವ್ರು ಕಾಮೆಂಟ್ ಹಾಕ್ತಾರ ನನಗೆ ಗೊತ್ತಾಗ್ತಾ ಇಲ್ಲ. ದಿನೇಶ್ ಕುಮಾರ್ ಅವರು ಇವತ್ತು ಕಾಮೆಂಟ್ ಹಾಕಿರೋದು, ಸಿಸ್ ನೀವು ಟ್ರೀಟ್ಮೆಂಟ್ ತಗೋತಾ ಇಲ್ವಾ ಮಕ್ಕಳಾಗೋದಕ್ಕೆ? ನನಗೂ ಇನ್ನೂ ಮಗು ಆಗಿಲ್ಲ ಸಿಸ್, ಬರೇ ಮಿಸ್ಕ್ಯಾರೇಜ್ ಆಗ್ತಾ ಇದೆ ಸಿಸ್. 7 ಮಂತ್ ಅಲ್ಲಿ 3 ಬಾರಿ ಮಿಸ್ಕ್ಯಾರೇಜ್ ಆಗಿದೆ ಸಿಸ್, ಬ್ಲಡ್ ತಿಕ್ಕಿದೆ, BP ಜಾಸ್ತಿ ಆಗುತ್ತೆ, ಏನ್ ಮಾಡ್ಬೇಕಂತ ತಿಳಿತಾ ಇಲ್ಲ sis, any suggestion please, I am from Bidar Karnataka please ಅಂತ ಹಾಕಿದ್ದಾರೆ. ನಾನು ಅವಾಗವಾಗ ಇತ್ತೀಚಿನ ದಿನಗಳಲ್ಲಿ ಕಾಮೆಂಟ್ಸ್ ಅಲ್ಲಿ ನೋಡ್ತಾ ಇರೋದೇನಂತಂದ್ರೆ ಬ್ಲಡ್ ತಿಕ್ಕಿದೆ ನನಗೆ, ಮಿಸ್ಕ್ಯಾರೇಜ್ ಆಗ್ತಾ ಇದೆ ಅಂತ ಹೇಳ್ತಿರ್ತಾರೆ. ನನಗೆ ಇದ್ರ ಬಗ್ಗೆ ನಿಜಕ್ಕೂ ಗೊತ್ತಿಲ್ಲ ಸ್ನೇಹಿತರೆ. ನೀವು ಅಂದ್ರೆ ಕಾಮೆಂಟ್ಸ್ ಅಲ್ಲಿ ಕಾಮೆಂಟ್ ಹಾಕ್ದಾಗ್ಲೇ ನನಗೆ ಗೊತ್ತಾಗಿದ್ದು, ಅಂದ್ರೆ ಬ್ಲಡ್ ತಿಕ್ಕಿದ್ರೆ ಮಿಸ್ಕ್ಯಾರೇಜಸ್ ಆಗ್ತದೆ ಅಂತ. ನನಗೆ ಇದ್ರ ಬಗ್ಗೆ ಐಡಿಯಾನೇ ಇರ್ಲಿಲ್ಲ ನಿಜ ಹೇಳ್ಬೇಕಂದ್ರೆ. ಇನ್ನ ಒಂದೇನು ಅಂತಂದ್ರೆ ನನ್ಗೆ ಸಜೆಷನ್ ಕೊಡೋದಕ್ಕೆ ಏನು ಐಡಿಯಾ ಇಲ್ಲ. ನೀವು ಒಳ್ಳೊಳ್ಳೆ ಗೈನಕಾಲಜಿಸ್ಟ್ ಅನ್ನ ಕನ್ಸಲ್ಟ್ ಮಾಡಿ. ಒಂದು 3-4 ಕಡೆ ನೀವು ರಿಪೋರ್ಟ್ ತಗೊಂಡು ಹೋದಾಗ ಅಂದ್ರೆ ಒಬ್ಬೊಬ್ರು ಅವರ ಒಪಿನಿಯನ್ ಹೇಳ್ತಾರಲ್ವಾ, ನಿಮ್ಗೆ ಆವಾಗ ಗೊತ್ತಾಗತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಒಂದೇ ಕಡೆ ಒಂದೇ ಹಾಸ್ಪಿಟಲ್ಗೆ ಹೋಗೋದಕ್ಕಿಂತ ನೀವು ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ತಿರೋ ಬಿಡ್ತಿರೋ ಸೆಕೆಂಡ್ರಿ, ಒಳ್ಳೆ ಗೈನಕಾಲಜಿಸ್ಟ್ಗೆ ನಿಮ್ಮ ರಿಪೋರ್ಟ್ ಎಲ್ಲ ತೋರಿಸ್ಬಿಟ್ಟು ಅವರಿಗೆ ಹೇಳಿ, ಅಂದ್ರೆ ಇದಕ್ಕೆ ಏನೂ ಸೊಲ್ಯೂಷನ್ ಇಲ್ವಾ ಅಂತ ಕೇಳಿ ತಿಳ್ಕೊಳ್ಳಿ, ಆಯ್ತಾ? ನನಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ, ಹಾಗಾಗಿ ಹೇಳ್ತಾ ಇರೋದು. ಇನ್ನ ನನಗೆ ಕೇಳಿದ್ರಿ ಅಲ್ವಾ ಟ್ರೀಟ್ಮೆಂಟ್ ತಗೊಳ್ತಾ ಇಲ್ವಾ ವಿದ್ಯಾ ಅವರೇ ಅಂತ. ಸದ್ಯಕ್ಕೆ ನಾನು ಸ್ಟಾಪ್ ಮಾಡಿದ್ದೀನಿ ಸ್ನೇಹಿತರೆ. ಕಂಟಿನ್ಯೂ ಮೆಡಿಸಿನ್ ತಿಂದ್ರೂ ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನೋಗೋಸ್ಕರ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದೀನಿ, ನೋಡ್ಬೇಕು. ಇವಿಷ್ಟನ್ನ ಹೇಳ್ಬೇಕಾಗಿತ್ತು. ಇನ್ನ ಒಂದು, ಪ್ರತಿದಿನ ನೀವು vlog ನೋಡಿದಾಗ ನಾನೇನು ಈ ಟಾಪಿಕ್ ಅನ್ನ ಟಚ್ ಮಾಡೋದಿಲ್ಲ ಅಲ್ವಾ, ನಿಮ್ಗನ್ಸ್ಬಹುದು ಇವ್ರು ಆರಾಮಾಗಿದ್ದಾರೆ ಅಂದ್ರೆ ಅಂತ. ನನ್ನಲ್ಲೂ ಕೂಡ ಬೇಜಾರಿದೆ ಸ್ನೇಹಿತರೆ, ನೋವಿದೆ, ಏನ್ ಮಾಡೋದು ಹೇಳಿ. ಪ್ರತಿದಿನ ನಾನು ವ್ಲಾಗಲ್ಲಿ ಮೆನ್ಷನ್ ಮಾಡ್ತಾ ಇದ್ರೆ ನಿಮ್ಗೂ ಕೂಡ ಬೇಜಾರಾಗತ್ತೆ. ದಿನಾ ಸಾಯೋರಿಗೆ ಅಳೋರು ಯಾರು ಅಂತ ಒಂದು ಗಾದೆ ಮಾತಿದೆ ಅಲ್ವಾ, ಆ ತರ ಆಗ್ತದೆ. ಹಾಗಾಗಿ ನನ್ನ ನೋವೇನಿದ್ರು ನನ್ನ ಜೊತೆನಲ್ಲೇ ಇದೆ. ಸಾಕಷ್ಟು ನೋವಿದೆ, ಇಲ್ಲ ಅಂತ ಅಲ್ಲ. ನನ್ನನ್ನು ನೋಡಿದವರೆಲ್ಲ ಹೇಳ್ತಾರೆ ಊಟ ತಿಂಡಿ ಮಾಡು, ಹೊಟ್ಟೆಗೆ ತಿನ್ನು ಅಂತ. ನಾನು ಹೊಟ್ಟೆಗೆ ತಿನ್ನೋದಿಲ್ಲ ಅಂತ ಅಲ್ಲ, ನನಗಿದ್ದ ಟೆನ್ಷನ್ಗೆ ನನ್ನ ಹೊಟ್ಟೆಗೆ ತಿಂದಿದ್ದು ಹಿಡಿಸೋದಿಲ್ವೋ ಏನೋ ಗೊತ್ತಿಲ್ಲ. ಇನ್ನ ಒಂದೇನಂದ್ರೆ, ದೇವ್ರು ಒಳ್ಳೇದ್ ಮಾಡ್ತಾರೆ ಅನ್ನುವಂತಹ ಒಂದು ನಂಬಿಕೆ ಮೇಲೆ ಜೀವನ ಹೋಗ್ತಾ ಇದೆ. ಅದೇ ನಂಬಿಕೆ ಮೇಲೆ ನಾನು ಕೂಡ ಕಾಯ್ತಾ ಇದ್ದೀನಿ. ನೋಡೋಣ ಸ್ನೇಹಿತರೆ. ಇನ್ನ ಒಂದು ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, money savings tips ಹೇಳಿ ವಿದ್ಯಾ ಅಂತ. money savings tips ಹೇಳೋದು ಅಂತಂದ್ರೆ, ಸಾಮಾನ್ಯವಾಗಿ ಪ್ರತಿದಿನ ದುಡ್ಕೊಂಡು ಬರೋರಿಗೆ ಅಂದ್ರೆ ತಿಂಗಳ ಆದಾಯ ಅಂತ ಇರೋದಿಲ್ಲ ಅಲ್ವಾ. ಪ್ರತಿದಿನದಲ್ಲೇ ಒಂಚೂರು ಎತ್ಕೊಂಡು ತಿಂಗಳಿಗೊಮ್ಮೆ ಎಲ್ಲಾದ್ರೂ ನೀವು ಪೋಸ್ಟ್ ಆಫೀಸಲ್ಲೋ ಬ್ಯಾಂಕಲ್ಲೋ ಏನಾದ್ರೂ ಒಂದು ಸಣ್ಣ ಸ್ಕೀಮ್ ಮಾಡ್ಕೊಂಡು ಹಾಕೊಳ್ಬಹುದು. ಮಂತ್ಲಿ ಪೇಮೆಂಟ್ ಬರುತ್ತೆ ಅಂತಂದ್ರೆ ನೀವು ಮಂತ್ಲಿ ಪೇಮೆಂಟ್ ಅಲ್ಲೇನೆ ಕಟ್ ಆಗೋ ತರ ಯಾವ್ದಾದ್ರು ಒಂದು ಸ್ಕೀಮ್ ಅನ್ನ ನೋಡ್ಬಿಟ್ಟು, ಅಂದ್ರೆ ಈ ಡೈಲಿ ಜಾಬಿಗೆ ಹೋಗ್ತಾ ಇರೋರಿಗೆಲ್ಲಾನು ಬ್ಯಾಂಕಿಗೆ ಪೋಸ್ಟ್ ಆಫೀಸ್ಗೆಲ್ಲ ಹೋಗೋದಕ್ಕೆ ಟೈಮ್ ಸಿಗೋದಿಲ್ಲ ಅಲ್ವಾ, ಹಾಗಾಗಿ ಹೇಳ್ತಾ ಇರೋದು. ಅದರಲ್ಲಿ ಕಟ್ಟಾಗಿ ಬರೋ ತರ ಅಂದ್ರೆ ಯಾವ್ದಾದ್ರು ಸ್ಕೀಮ್ ಮಾಡ್ಕೊಂಡು ಅದಕ್ಕೆ ಅಮೌಂಟ್ ಸ್ವಲ್ಪ ಹೋಗೋ ತರ ಎಲ್ಲ ಮಾಡ್ಕೊಳ್ಬಹುದು. ನೀವು ಪೋಸ್ಟ್ ಆಫೀಸಲ್ಲಿ ಮಾಡ್ತೀರಿ ಅಂತಂದ್ರೆ RD ಮಾಡ್ಕೊಳ್ಬಹುದು. ಅದೇನೋ PPF ಅಂತ ಏನೋ ಒಂದು ಇದೆ, ನನ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ನೀವು ಅಲ್ಲೇ ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ಗೆನೆ ಹೋಗ್ಬಿಟ್ಟು ಅಲ್ಲಿ ಕೇಳಿ ಯಾವ ಸ್ಕೀಮ್ಗೆ ನಾನು ದುಡ್ಡು ಹಾಕಿದ್ರೆ ಎಷ್ಟು ಇಂಟ್ರೆಸ್ಟ್ ಕೊಡ್ತೀರಿ ನೀವು ಸಿಗತ್ತೆ ಅಂತ ಅದ್ರ ಬಗ್ಗೆ ನೀವೇನೆ ಡಿಸ್ಕಷನ್ ಮಾಡ್ಬೇಕು. ಇನ್ನ ಒಂದೇನಂತಂದ್ರೆ, ತಿಂಗಳಿಗೊಮ್ಮೆ ಏನಾದ್ರೂ ನೀವು ಒಂದು ಚಿಕ್ಕ ಸೇವಿಂಗ್ಸ್ ಮಾಡ್ಕೊಳ್ತೀರಿ ಅಂತಂದ್ರೆ 4-5 ವರ್ಷಕ್ಕೋ ಈ ತರ ನಿಮ್ಗೆ ನಿಮ್ಮ ಅಮೌಂಟು ಸಿಗತ್ತಲ್ವಾ, ಆವಾಗ ಏನಾದ್ರೂ ತಗೊಳ್ಬಹುದು. ನಾನು ದುಡ್ಡನ್ನ ಸೇವಿಂಗ್ಸ್ ಮಾಡಿ ಮನೆಯಲ್ಲೇ ಇಟ್ಕೊಳ್ತೀನಿ ಅಂತಂದ್ರೆ ಖಂಡಿತ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಏನಾದ್ರೂ ಒಂದು ಸಮಸ್ಯೆ ಬಂದು ಖರ್ಚಾಗಿ ಹೋಗ್ತದೆ. ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ ಮತ್ತೆ lic ಮಾಡ್ಕೊಳ್ಬಹುದು. ಮುಂಚೆಲ್ಲ LICಗೆ ಒಳ್ಳೆ ವ್ಯಾಲ್ಯೂ ಇತ್ತು. ಇವಾಗ ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ನನ್ಗೆ ಐಡಿಯಾ ಇಲ್ಲ ಸ್ನೇಹಿತರೆ lic ಬಗ್ಗೆ ಅಷ್ಟೊಂದು. ನಮ್ದು ಕೂಡ ಇದೆ, ಇಲ್ಲ ಅಂತಲ್ಲ, ಎಲ್ಲ ಚಿಕ್ಕ ಪುಟ್ಟದೇ, ತುಂಬಾ ದೊಡ್ಡ ದೊಡ್ಡ lic ಎಲ್ಲ ಇಲ್ಲ, ಚಿಕ್ಕ ಪುಟ್ಟದ್ದು ಅದೆಲ್ಲಾನು. ಅದೆಲ್ಲ ಇವಾಗ ಮಾಡಿಸಿರೋದೆಲ್ಲ ತುಂಬಾ ಮುಂಚೆ ಮಾಡಿಸಿರುವಂಥದ್ದು, ನನ್ನ ಮದ್ವೆಗಿಂತ ಮುಂಚೆ ಮಾಡಿಸಿರುವಂಥದ್ದು ಅದೆಲ್ಲಾನು ಚಿಕ್ಕ ಚಿಕ್ಕ ಅಮೌಂಟಿಂದು. ನೀವು lic ಕೂಡ ಮಾಡ್ಕೊಳ್ಬಹುದು. ಪೋಸ್ಟ್ ಆಫೀಸಲ್ಲಿ ಒಳ್ಳೊಳ್ಳೆ ಸ್ಕೀಮ್ಗಳಿದೆ, ಅಲ್ಲಿ ನೋಡ್ಬಿಟ್ಟು ನೀವು ದುಡ್ಡು ಹಾಕಿ ಅಲ್ಲಿ ಹೋಗಿ ನೀವು ಡಿಸ್ಕಷನ್ ಮಾಡಿದ್ರೆ ಅವರು ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಇನ್ನ ಬ್ಯಾಂಕಲ್ಲೂ ಕೂಡ ಇದು ಮಾಡಬಹುದು. ನನ್ಗನ್ಸೋ ಪ್ರಕಾರ ಬ್ಯಾಂಕ್ಗಿಂತಲೂ ಈ FD ಎಲ್ಲ ಇಡ್ತಾರಲ್ವಾ, ಅದು ಪೋಸ್ಟ್ ಆಫೀಸಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತಾರೆ ಅಂತ ಅನ್ಕೊಂಡಿದೀನಿ, ಗೊತ್ತಿಲ್ಲ, ಒಮ್ಮೆ ವಿಚಾರಿಸಿ. ಇನ್ನ ಒಂದೇನಂತಂದ್ರೆ ಯಾವುದೇ ಕಾರಣಕ್ಕೂ ಜನರ ಮೇಲೆ ದುಡ್ಡು ಹಾಕೋದಕ್ಕೆ ಹೋಗ್ಬೇಡಿ. ಯಾರಾದ್ರೂ ಬಂದು ಒಂದು ಸ್ಕೀಮ್ ಇದೆ, ಅಮೌಂಟ್ ಹಾಕಿ ನಿಮ್ಗೆ ಇಷ್ಟು ಡಬಲ್ ಆಗಿ ಬರ್ತದೆ ಅಂತೆಲ್ಲಾನು ಹೇಳಿದ್ರೆ ಖಂಡಿತ investment ಮಾಡಬೇಡಿ. ಯಾವ ಜನರ ಮೇಲೂ investment ಮಾಡಲೇಬೇಡಿ. ಏನಕ್ಕೆ ಅಂತಂದ್ರೆ ನಂಬಿಕೆ ಇರೋದಿಲ್ಲ ಆ ದುಡ್ಡು ನಮ್ಗೆ ಮತ್ತೆ ಸಿಗ್ತದೆ ಅಂತ. ಈ post office, bank, lic ಇವೆಲ್ಲಾನು ಕೂಡ ನಿಮ್ಗೆ ಯಾವುದೇ ರೀತಿಯಾದಂತಹ ಮೋಸ ಆಗೋದಿಲ್ಲ. ಇನ್ನ ಫೋನಲ್ಲೇ ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಮೊಬೈಲ್ ಅಲ್ಲಿ ನಿಮ್ಗೆ ಯಾರಾದ್ರೂ ಹೇಳ್ಬಹುದು, ನೀವು ಇಂತಿಷ್ಟು ದುಡ್ಡು ಹಾಕಿ, ನಿಮ್ ಕೆಳಗಡೆ ನೀವು ಒಂದ್ 4 ಜನರನ್ನ ಸೇರಿಸಿ ದುಡ್ಡು ಹಾಕಿ ಅಂತ. ಇವೆಲ್ಲ ಯಾವಾಗ ಹೋಗತ್ತೆ ಅನ್ನೋದು ಗೊತ್ತಾಗೋದಿಲ್ಲ ಸ್ನೇಹಿತರೆ. ಇದ್ರ ಬಗ್ಗೆ ಎಲ್ಲ ತುಂಬಾ ಗಮನ ಇರ್ಬೇಕು. ಅಂದ್ರೆ ಯಾವಾಗ ಇದನ್ನೆಲ್ಲ ಎತ್ಕೊಂಡು ತಗೊಂಡು ಓಡ ಹೋಗ್ತಾರೆ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ದಯವಿಟ್ಟು ಇಂತಹ ಸಾಹಸಕ್ಕೆಲ್ಲ ಕೈ ಹಾಕ್ಬೇಡಿ. ಕೈ ಹಾಕ್ಬಿಟ್ಟು ಲಕ್ಷ ಲಕ್ಷ ಕಳ್ಕೊಳ್ಳೋದಕ್ಕಿಂತಲೂ ನಿಮ್ಗೆ ಎಲ್ಲಿ ಟ್ರಸ್ಟೆಡ್ ಅಂದ್ರೆ ತುಂಬಾ ಜನ ಹೇಳ್ತಾರೆ ನೀವು ಹಾಕಿದ ಅಮೌಂಟ್ ನಿಮ್ಗೆ ಡಬಲ್ ಆಗಿ ಸಿಗ್ತದೆ, ಇನ್ನ 3 ಪಟ್ಟು ಸಿಗ್ತದೆ, 4 ಪಟ್ಟು ಸಿಗ್ತದೆ, ಈ ತರ ಎಲ್ಲ ಹೇಳ್ತಾರಲ್ವಾ. ಖಂಡಿತ ಅಂತಹ ಆಸೆಗೆಲ್ಲ ಹೋಗ್ಲೇಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ಅನುಭವಗಳನ್ನ ನೋಡಿದೀನಿ, ಕೇಳಿದೀನಿ. ಆದ್ರೆ ಕ್ಯಾಮ್ರಾ ಮುಂದೆ ಎಷ್ಟನ್ನ ಹೇಳ್ಬೇಕು ಅಷ್ಟನ್ನು ಮಾತ್ರ ಹೇಳ್ಬೇಕು ಸ್ನೇಹಿತರೆ. ಹಾಗಾಗಿ ಯಾರೇ ನಿಮ್ಮ ಹತ್ರ ಈ ತರ ಒಂದು ಸ್ಕೀಮಿಗೆ ಮೊಬೈಲ್ ಮುಖಾಂತರ ದುಡ್ಡು ಹಾಕಿ ಅಂತಂದ್ರೆ ಖಂಡಿತ ಹಾಕೋದಕ್ಕೆ ಹೋಗ್ಬೇಡಿ. ಇದಕ್ಕೆಲ್ಲ ಯಾವುದೇ ಆದಂತಹ ಗ್ಯಾರಂಟಿಗಳಿರೋದಿಲ್ಲ. ಎತ್ಕೊಂಡು ಹೊರಟೋಗ್ತಾರೆ ಒಂದಲ್ಲ ಒಂದಿನ. ಮೊದ್ಲಿಗೆ ನಿಮ್ಗೆ ಆಸೆ ತೋರಿಸ್ತಾರೆ, 1 to double ಕೊಡ್ತಾ ಹೋಗ್ತಾರೆ, 3 ಪಟ್ಟು ಕೊಡ್ತಾ ಹೋಗ್ತಾರೆ, ಆಮೇಲೆ ಒಂದಿನ ಎತ್ಕೊಂಡು ಹೊರಟೆ ಹೋಗ್ತಾರೆ. ಈ ತರ ಎಲ್ಲ ನಡೀತಾ ಇರುತ್ತೆ. ಸಾಕಷ್ಟು ಜನಕ್ಕೆ ಗೊತ್ತಿರ್ತದೆ, ಸಾಕಷ್ಟು ಜನಕ್ಕೆ ಇವೆಲ್ಲ ಗೊತ್ತಿರೋದಿಲ್ಲ, ಹಾಗಾಗಿ ಹೇಳ್ತಾ ಇರೋದು. ಇನ್ನ ಒಂದು ನೀವು money savings tips ಅನ್ನ ಕೇಳಿದ್ರಿ ಅಲ್ವಾ, ನಿಮ್ಮ ಹತ್ರ ಬಹಳ ಅಮೌಂಟ್ ಇದೆ ಅಂತಂದಾಗೆಲ್ಲಾನು ನೀವು ಸೇವಿಂಗ್ಸ್ ಮಾಡಿ ಒಂದ್ ಕಡೆ ಇಡೋದಕ್ಕಿಂತ ಗೋಲ್ಡ್ ಮೇಲೆ ಅಥವಾ ಜಾಗದ ಮೇಲೆಲ್ಲ investment ಮಾಡ್ಬೋದು ಸ್ನೇಹಿತರೆ. ಯಾಕೆಂತಂದ್ರೆ ವರ್ಷ ವರ್ಷಕ್ಕೂ ಈ ಬ್ಯಾಂಕಲ್ಲಿ ಇಟ್ಟಿದ್ದಕ್ಕಿಂತನೂ ಬಂಗಾರದ ರೇಟ್ ಎಲ್ಲ ಅಷ್ಟೇ ಜಾಸ್ತಿ ಆಗ್ತದೆ. ಹಾಗಾಗಿ ಬಂಗಾರದ ಮೇಲೆಲ್ಲ investment ಮಾಡಿದ್ರೆ ಖಂಡಿತ ಲಾಸ್ ಇಲ್ಲ ಅಂತ ಹೇಳೋದಕ್ಕೇ ನಾನು ಇಷ್ಟಪಡ್ತೀನಿ. ನನ್ನ ಮದುವೆ ಟೈಮ್ನಲ್ಲಿ ಒಂದು 8-9 ವರ್ಷದ ಹಿಂದೆ, 8 ವರ್ಷದ ಹಿಂದೆ ನನ್ನ ಬಂಗಾರವಷ್ಟು 24 ಚಿಲ್ಲರೆಲೇನೋ ಮಾಡಿಸಿದ್ದು. ಅಂದರೆ ಅಷ್ಟು ಕಡಿಮೆ ಇತ್ತು. ಅಷ್ಟು ಕಡಿಮೆ ಇದ್ದಿದ್ದು ಬಂಗಾರದ ರೇಟು ಸಡನ್ ಆಗಿ ಒಂದೇ ಸಾರಿ ನೋಡಿ 30ಕ್ಕೆ ಹೋಯ್ತು, 40ಕ್ಕೆ ಹೋಯ್ತು, 50ಕ್ಕೆ ಹೋಯ್ತು, ಇವಾಗ 70ಕ್ಕೆ ಹೋಗ್ಬಿಟ್ಟಿದೆ. ಹಾಗಾಗಿ ಹೇಳ್ತಾ ಇರೋದು, ದುಡ್ಡಿದೆ ಅಂತಂದ್ರೆ ಯಾವ್ದಾದ್ರು ಅಂದ್ರೆ ಎಲ್ಲಾದ್ರೂ investment ಮಾಡೋದು ಒಳ್ಳೇದು. ಆದ್ರೆ ನೋಡ್ಕೊಂಡು investment ಮಾಡಿ. ಎಲ್ಲೇ investment ಮಾಡ್ತೀರಿ ಅಂತಂದ್ರು ಜಾಗದ ಮೇಲೆ ಆಗಿರ್ಲಿ, ಬಂಗಾರದ ಮೇಲೆ ಆಗಿರ್ಲಿ, ಅಥವಾ ನೀವೇನಾದ್ರೂ ಒಂದು ಉದ್ಯೋಗ ಮಾಡ್ತೀರಿ ಅಂದ್ರೆ ಯಾವ್ದಾದ್ರು ಒಂದು ಬಿಸ್ನೆಸ್ಗೆ ಕೈ ಹಾಕ್ತಾ ಇದ್ದೀನಿ ನಾನು ದುಡ್ಡನ್ನ ಹಾಕ್ಬಿಟ್ಟು ಅಂತಂದಾಗ, ಬಿಸ್ನೆಸ್ಗೆಲ್ಲ ಕೈ ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕಾಗ್ತದೆ. ಯಾಕೆಂತಂದ್ರೆ ಪಕ್ಕದ ಮನೆಯವ್ರು ಮಾಡ್ತಾ ಇದ್ದಾರೆ ಆ ಬಿಸ್ನೆಸ್ ಅನ್ನ, ನಾನು ಮಾಡ್ತೀನಿ, ಅವ್ರಿಗಷ್ಟು ಲಾಭ ಬರ್ತದೆ ಅಂತ ನಾವು ಹೊರಟ್ರೆ ನಮಗೂ ಅಷ್ಟೇ ಲಾಭ ಸಿಗ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಬಹಳ ವಿಚಾರ ಮಾಡಿ ಇಂಥದಕ್ಕೆಲ್ಲ ದುಡ್ಡು ಹಾಕ್ಬೇಕಾಗ್ತದೆ ಈ ಬಿಸ್ನೆಸ್ಸಿಗೆಲ್ಲ ಹಾಕುವಾಗ. ಬಹಳ ನಾಲೆಜ್ ಇರೋರೆಲ್ಲ ಈ share market ಅಲ್ಲೆಲ್ಲ investment ಮಾಡ್ತಾರೆ. ಅದ್ರ ಬಗ್ಗೆ ಎಲ್ಲ investment ಮಾಡುವಾಗ ಸ್ನೇಹಿತರೆ ನಾಲೆಜ್ ಇರಬೇಕು ಖಂಡಿತ. ನನಗೆ ಈ share market ಅಲ್ಲೆಲ್ಲ ಅಮೌಂಟ್ ಹಾಕ್ತಾರಲ್ವಾ, ಅದ್ರ ಬಗ್ಗೆ ಎಲ್ಲ ಖಂಡಿತ ನಾಲೆಜ್ ಇಲ್ಲ. ನಿಮ್ಗೇನಾದ್ರೂ ಇದೆ ಇದೆಲ್ಲ ಟ್ರಸ್ಟೆಡ್ ಅಂತಂದ್ರೆ ಮಾತ್ರ ನೀವು investment ಮಾಡಿ. ಇನ್ನ ಒಂದೇನು ಅಂತಂದ್ರೆ ಸ್ನೇಹಿತರೆ, ನಮ್ಮ ಹತ್ರ ಎಲ್ಲ ಇದೆ, ನಾವು ಚೆನ್ನಾಗಿದ್ದೀವಿ ಅಂತಂದ್ರೆ 4 ಜನ ನಮ್ಮ ಹಿಂದೆ ಖಂಡಿತ ಇರ್ತಾರೆ. ಒಂದಿನ ನಾವು ಕೆಳಗಡೆ ಬಿದ್ರೆ ನಮ್ಮನ್ನ ಎತ್ತೋದಕ್ಕೆ ಯಾರು ಕೂಡ ಬರೋದಿಲ್ಲ. ಇದು ಒಂದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ನಾವು ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆನೂ ಇದು ಒಂದನ್ನ ಗಮನದಲ್ಲಿ ಇಟ್ಕೊಳ್ಬೇಕು. ನೀವು ಸೆಟಲ್ ಇದ್ದೀರಿ ಅಂತಂದ್ರೆ ನಿಮ್ ಹಿಂದೆ ತುಂಬಾ ಜನ ಇರ್ತಾರೆ. ಒಮ್ಮೆ ಬಿದ್ರಿ ಅಂತಂದ್ರೆ ಯಾವುದೇ ವಿಚಾರಕ್ಕಾಗಿರ್ಬಹುದು, ಎಲ್ಲೇ ಆಗಿರ್ಬಹುದು, ಕೈ ಹಿಡಿದು ಮೇಲೆತ್ತೋದಕ್ಕೆ ಖಂಡಿತ ಯಾರು ಕೂಡ ಬರೋದಿಲ್ಲ. ಇನ್ನ ಏನಾದ್ರೂ ಡೌಟ್ ಇದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಬ್ಯಾಂಕ್ಗಿಂತಲೂ ಪೋಸ್ಟ್ ಆಫೀಸಲ್ಲಿ ಸ್ವಲ್ಪ ರಶ್ ಕಡಿಮೆ ಇರ್ತದೆ. ಅಂದ್ರೆ ಎಲ್ಲಾ ಕಡೆನೂ ಏನೋ ಗೊತ್ತಿಲ್ಲ, ನನ್ಗೆ ಅನ್ಸೋ ಪ್ರಕಾರ, ನಾನ್ ನೋಡಿದ ಪ್ರಕಾರ ಬ್ಯಾಂಕ್ಗೆ ಕಂಪೇರ್ ಮಾಡಿದ್ರೆ ಪೋಸ್ಟ್ ಆಫೀಸಲ್ಲಿ ಸ್ವಲ್ಪ ಜನ ಕಡಿಮೆ ಇರ್ತಾರೆ. ಮತ್ತೆ ನಾವು ಯಾವುದೇ ಕೆಲ್ಸಕ್ಕೆ ಹೋದ್ರೂ ಆ ಕೆಲಸ ಬೇಗ ಆಗ್ತದೆ. ಹಾಗಾಗಿ ನೀವು ಪೋಸ್ಟ್ ಆಫೀಸಲ್ಲಿ ಒಮ್ಮೆ ನೋಡಿ ಆಯ್ತಾ. ನಾನು ಇವತ್ತು ಮೊನ್ನೆ ಹೋಗಿದ್ದೆಲ್ಲ ಪೋಸ್ಟ್ ಆಫೀಸ್ಗೆ, ಅಲ್ಲಿ ಒಬ್ರು ಅಣ್ಣ ಕೂತಿರ್ತಾರೆ. ಆ ಅಣ್ಣನ ಹತ್ರ ಕೇಳಿದಿದ್ರೆ ಅವ್ರು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಅಲ್ಲಿ ಒಂದು ಬೋರ್ಡ್ ಹಾಕಿದ್ರು ತುಂಬಾ ಸ್ಕೀಮ್ಗಳ ಬಗ್ಗೆ. ಮಿಕ್ದವ್ರು ಯಾರು ಅಷ್ಟೊಂದು ಅಂದ್ರೆ ಬ್ಯುಸಿ ಇರ್ತಾರೆ ಅಲ್ಲೆಲ್ಲಾನು. ಹಾಗಾಗಿ ಅವ್ರ ಹತ್ರ ಎಲ್ಲ ಕೇಳಿದ್ರೆ ಬೈಸ್ಕೊಳ್ಬೇಕಾಗ್ತದೆ ಅಂತ ನಾನು ಸುಮ್ಮನೆ ಬಂದೆ. ನಿಮ್ ಹತ್ರದ ಈ ಪೋಸ್ಟ್ ಆಫೀಸು ಬ್ಯಾಂಕಲ್ಲೆಲ್ಲ ಕೇಳಿ ನೋಡಿ ಸ್ನೇಹಿತರೆ.
ಸಂಜೆ ಪಾಪು ಬಂದಿದ್ದ, ಇಬ್ರು ಕೂತ್ಕೊಂಡಿದ್ವಿ. ಏನಾದ್ರೂ ತಿಂತೀಯ ಮಗನೆ ಅಂತ ಕೇಳ್ದೆ. ಹ್ಞೂ ಚಿಕ್ಕಮ್ಮ ಅಂದ. ಚಾಕ್ಲೇಟ್ ಎಲ್ಲ ಇತ್ತು, ಈ ಕಿಟ್ಕ್ಯಾಟ್ ಎಲ್ಲ ಇತ್ತು, ಅವೇನು ಬೇಡ ಅಂತ ಹೇಳ್ದ. ಹಾಗಾಗಿ ಶೇಂಗಾ ಸಿಪ್ಪೆ ಬಿಡಿಸ್ಕೊಡ್ತಾ ಇದ್ದೆ. ಕೆಳಗಡೆ ಹೋಗ್ ಬರ್ತೀನಿ ಚಿಕ್ಕಮ್ಮ, ಮಮ್ಮಿಗೂ ಕೂಡ ಬೇಕಾ ಅಂತ ಕೇಳ್ಕೊಂಡ್ ಬರ್ತೀನಿ ಅಂತ ಹೋಗ್ತಾ ಇದ್ದ. ಶೇಂಗಾ ಡಬ್ಬ ತಗೊಂಡ್ ಹೋಗು ಮಗ್ನೆ, ಮಮ್ಮಿಗೂ ಕೂಡ ಕೊಟ್ಬಿಟ್ ಬಾ ಅಂತ ಕಳ್ಸ್ಕೊಟ್ಟಿದೀನಿ ಪಾಪುಗೆ. ಕೊಟ್ಬಿಟ್ ಬರೋದಕ್ಕೆ ಹೋಗಿದ್ದಾನೆ, ನಾನು ಇಲ್ಲೇ ನಿಂತಿದ್ದೆ. ಮತ್ತೆ ರಿಟರ್ನ್ ಬರ್ತಾನೆ, ಇಲ್ಲೇ ನಾನು ಅವನಿಗೆ ಶೇಂಗಾದು ಸಿಪ್ಪೆ ಎಲ್ಲ ಕೊಡ್ತೀನಿ, ಅವ್ನು ತಿಂತಾನೆ. ಬರ್ತಾ ಏನ್ ಮಾಡಿದ್ದಾನೆ ಅಂತಂದ್ರೆ, ಅವ್ರ ಮಮ್ಮಿ ಮೊಬೈಲ್ ಕೂಡ ತಗೊಂಡ್ ಬಂದಿದ್ದಾನೆ. ನಾನ್ ಮೊಬೈಲ್ ನೋಡ್ತಾ ಇರ್ತೀನಿ ಚಿಕ್ಕಮ್ಮ, ನೀನು ಶೇಂಗಾ ಸಿಪ್ಪೆ ಎಲ್ಲ ಬಿಡ್ಸ್ಕೊಡು ತಿಂತೀನಿ ಅಂತ ಹೇಳ್ದ. ಅಷ್ಟ್ರಲ್ಲಿ ಯಾಕ ಕೂಡ ಶೇಂಗಾನ ಪ್ಲೇಟಲ್ಲಿ ಹಾಕೊಂಡ್ ಬಂದು ಅಲ್ಲಿ ನಿಂತಿದ್ರು. ಹಾಗಾಗಿ ನಾನು ಹೊರಗಡೆ ಕೂತ್ಕೊಂಡು ಪಾಪುಗೆ ಶೇಂಗಾ ಸಿಪ್ಪೆ ಬಿಡಿಸ್ಬಿಟ್ಟು ಇಲ್ಲಿ ತಂದಿ ಕೊಡುವ ಅಂತ ಹೊರಗಡೆ ಹೋಗಿ ಕೂತ್ಕೊಂಡಿದೀನಿ. ಇಬ್ರುನು ಇವತ್ತು ಸುಮಾರು ಹೊತ್ತು ಮಾತಾಡಿದ್ದಾಯ್ತು.
ಈಗ ಹೇಳು ಮಗ್ನೆ. ಈಗ ಹೇಳು. ಈಗ
ಸೂಪರ್.
ಎಲ್ಲುಂಟೆ ಮತ್ತೆ
ಹ್ಮ್
ಏನು
ಹ್ಮ್ ಹ್ಮ್ ಈಗ ಬರೀತ ಮಗ.
ಇಲ್ಲಿ ನೀನು ಆಯ್ತಿದ್ದು ಏನೇನಾದ್ರು ಬರಬೇಕು.
ಹ್ಮ್
ಮಳೆ ಬೀಳ್ತದೆ ಎಲ್ಲ.
ಹ್ಮ್
ನಾನು
ಹ್ಮ್ ಓ ಹಾ ಹಾ. ಮಳೆ ಬಂದು ಜಸ್ಟ್ ಸ್ಟಾಪ್ ಆಯಿತು. ಪಾಪು ಕೂಡ ಇವಾಗ ತಾನೇ ಕೆಳಗಡೆ ಹೋದ. ಇಷ್ಟೊತ್ತು ಮೇಲ್ಗಡೆ ಇದ್ದ, ಒಂದು ಅರ್ಧ ಗಂಟೆ ಆಗಿತ್ತು. ತಿಂಡಿ ಎಲ್ಲ ತಿಂದ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಹೊರಟ. ಗಂಟೆ 6:10. ನಾನು ಕಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ಕೊಳ್ಬೇಕು, ಹಾಗೆ ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸಂಜೆ ದೀಪ ಹಚ್ಬಿಟ್ಟು ಶ್ಲೋಕ ಎಲ್ಲ ಓದಿದ್ ಆಗಿದೆ ಆಲ್ರೆಡಿ. ಇನ್ನೇನು ಕೆಲಸ ಇಲ್ಲ ನನಗೆ. ಮಧ್ಯಾಹ್ನ ಮಾಡಿದ್ದೆ ಊಟಕ್ಕಿದೆ, ಅದೇನೇ ರಾತ್ರಿಗೂ. ಮೊದಲಿಗೆ ಕಮೆಂಟ್ಸಿಗೆ ರಿಪ್ಲೈ ಹಾಕಿಬಿಟ್ಟು ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ತೀನಿ. ಎಷ್ಟು ಗಂಟೆ ಆಯಿತು ರೀ? ರಾತ್ರಿ 10 ಗಂಟೆ. ಊಟ ಮುಗಿಸಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಬಂದೆ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಜೋರು ಮಳೆ, ಸಿಕ್ಕಾಪಟ್ಟೆ ಮಳೆ ಇವತ್ತಂತೂ, ನಾನ್ ಸ್ಟಾಪ್ ಮಳೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.